ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನ ತೀಕ್ಷ್ಣವಾದ ಬಾಣಗಳ ಘಾತವನ್ನು ಸಹಿಸಲಾಗದೆ ರಾವಣನು ಇನ್ನೇನು ಮರಣಾಸನ್ನ ಸ್ಥಿತಿಗೆ ಹೋಗುತ್ತಿರುವನೋ ಎಂಬ ಸ್ಥಿತಿಯಲ್ಲಿದ್ದಾಗ ಆತನ ಸಾರಥಿಯು ರಥವನ್ನು ಯುದ್ಧರಂಗದಿಂದ ಹೊರಕ್ಕೆ ತೆಗೆದುಕೊಂಡು ಹೋಗುತ್ತಾನೆ. ತದನಂತರದಲ್ಲಿ ಎಚ್ಚರಗೊಂಡಂತಹ ರಾವಣನು ಈ ರೀತಿಯಾಗಿ ತನ್ನನ್ನು ಅಪಮಾನಕರ ಸ್ಥಿತಿಗೆ ತಲುಪಿಸಿದ್ದಕ್ಕೆ, ಅಂದರೆ ಯುದ್ಧರಂಗದಿಂದ ಪಲಾಯನ ಮಾಡಿದವನು ಎಂಬಂತಹ ಸ್ಥಿತಿಗೆ ತಲುಪಿಸಿದ್ದಕ್ಕಾಗಿ ಆ ಸಾರಥಿಯನ್ನು ಬೈದು, ನನ್ನನ್ನು ಈ ರೀತಿಯಾದ ಸ್ಥಿತಿಗೆ ತಂದೆಯಲ್ಲ, ನೀನು ಶತ್ರುಗಳೊಡನೆ ಸೇರಿರಬೇಕೆಂದು ಬೈಯುತ್ತಾನೆ. ಆಗ ಸಾರಥಿಯು ಆತನಲ್ಲಿ ಕ್ಷಮಾಪಣೆಯನ್ನು ಕೇಳಿ, ಕುದುರೆಗಳು ದಣಿದಿದ್ದರಿಂದಲೂ ಹಾಗೂ ರಾವಣನ ಸ್ಥಿತಿಯು ಸ್ವಲ್ಪ ದೈನ್ಯವಾಗಿದ್ದುದರಿಂದಲೂ ತನ್ನ ಪ್ರಭುವಾದ ರಾವಣನಿಗೆ ಯಾವ ತೊಂದರೆಯೂ ಆಗದಿರಲಿ ಎಂಬ ಕಾರಣದಿಂದಾಗಿ ನಾನು ರಥವನ್ನು ವಿಮುಖಗೊಳಿಸಬೇಕಾಯಿತು, ಕ್ಷಮೆಯಿರಲಿ, ಪುನಃ ರಥವನ್ನು ಈಗ ಯುದ್ಧರಂಗಕ್ಕೆ ತೆಗೆದುಕೊಂಡು ಹೋಗುವೆ ಎನ್ನುತ್ತಾನೆ. ವಾಸ್ತವ ಸ್ಥಿತಿಯ ಅರಿವಿದ್ದಂತಹ ಆ ರಾವಣನು ಕೂಡ ಸಂತೋಷದಿಂದಲೇ ಆತನಿಗೆ ತನ್ನ ಹಸ್ತಾಭರಣವನ್ನು ಕೊಡುತ್ತಾನೆ. ಹೀಗೆ ಸ್ವಲ್ಪ ಹೊತ್ತು ರಾವಣನು ಯುದ್ಧರಂಗದಿಂದ ಆಚೆ ಹೋಗಿದ್ದ ಸಮಯದಲ್ಲಿಯೇ ಅಗಸ್ತ್ಯರು ಅಲ್ಲಿಗೆ ಬಂದು ಶ್ರೀರಾಮಚಂದ್ರನಿಗೆ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸಿ, ಆ ಆದಿತ್ಯ ಹೃದಯ ಮಂತ್ರದ ಪಠಣದಿಂದ ನಿನಗೆ ಸಕಲ ಸಂಪತ್ತುಗಳು ದೊರ ಅಂದರೆ ವಿಶೇಷವಾಗಿ ಇಲ್ಲಿ ಜಯವು ವಿಜಯಲಕ್ಷ್ಮಿಯು ಒಲಿಯಲೆಂದು ಹಾರೈಸಿ ಹೊರಟು ಹೋಗುತ್ತಾರೆ. ಸಂತುಷ್ಟನಾದ ಆ ರಾವಣನ ಸಾರಥಿಯು ಶತ್ರು ಸೈನ್ಯವನ್ನು ನಿಗ್ರಹಿಸತಕ್ಕ ಎತ್ತರವಾದ ಧ್ವಜವುಳ್ಳ ಗಂಧರ್ವ ನಗರದ ರೂಪದಲ್ಲಿದ್ದ ರಾವಣನ ರಥವನ್ನು ಬೇಗನೆ ನಡೆಸಿದನು. ಚಿನ್ನದ ಹಾರಗಳಿಂದ ಕೂಡಿ ಅತ್ಯುತ್ತಮ ಬಾಣಗಳಿಂದ ಕೂಡಿದ ಕುದುರೆಗಳಿಂದ ಹೂಡಲ್ಪಟ್ಟ ಆ ರಥವು ಯುದ್ಧ ಸಾಮಗ್ರಿಗಳಿಂದ ತುಂಬಿ ಧ್ವಜ ಪತಾಕೆಗಳ ಮಾಲೆಯಿಂದ ಕೂಡಿತ್ತು. ಆಕಾಶವನ್ನು ನುಂಗಿ ಬಿಡುವಂತೆಯೂ ಭೂಮಿಯನ್ನು ಧ್ವನಿಗೊಳಿಸುವಂತೆಯೂ ಶತ್ರು ಸೈನ್ಯಗಳನ್ನು ವಿನಾಶಗೊಳಿಸುವಂತೆಯೂ ಇದ್ದ ತನ್ನ ಸೈನ್ಯಗಳಿಗೆ ಹರ್ಷ ತನ್ನ ಸೈನ್ಯಗಳಿಗೆ ಹರ್ಷದಾಯಕವಾಗಿಯೂ ಇದ್ದಿತ್ತು ಆ ರಥ. ಬಹಳವಾಗಿ ಧ್ವನಿ ಮಾಡುತ್ತಾ ವೇಗದಿಂದ ನುಗ್ಗಿ ಬರುತ್ತಿದ್ದ ಆ ರಾಕ್ಷಸ ರಾಜನ ರಥವನ್ನು ನರರಾಜನಾದ ರಾಮನು ನೋಡಿದನು. ಆ ರಥವು ಕರಿಯ ಕುದುರೆಗಳಿಂದ ಯುಕ್ತವಾಗಿ ಭೀಕರ ಕಾಂತಿಯಿಂದಿತ್ತು. ಮಿಂಚಿನಂತೆ ಹೊಳೆಯುವ ಪತಾಕೆಗಳಿಂದ ಕೂಡಿ ಜಲಧಾರೆಯನ್ನು ಬಿಡುವ ಮೇಘದಂತೆ ಬಾಣಧಾರೆಯನ್ನು ಬಿಡತಕ್ಕ ಇಂದ್ರ ಧನುಸ್ಸನ್ನು ಹೋಲುವ ಧನುಸ್ಸು ರಥದಲ್ಲಿ ಕಾಣುತ್ತಿತ್ತು. ವಜ್ರಾಯುಧದಿಂದ ಹೊಡೆಯಲ್ಪಟ್ಟು ಸೀಳಿ ಹೋಗುತ್ತಿರುವ ಬೆಟ್ಟದ ಧ್ವನಿಯಂತೆ ಧ್ವನಿ ಮಾಡುತ್ತಾ ಮುನ್ನುಗ್ಗುತ್ತಿದ್ದ ಮೇಘ ಸಮಾನವಾದ ಆ ಶತ್ರುವಿನ ರಥವನ್ನು ನೋಡಿ ರಾಮನು ಬಾಲಚಂದ್ರನಂತೆ ಬಗ್ಗಿದ ತನ್ನ ಧನುಸ್ಸನ್ನು ವೇಗದಿಂದ ಠಂಕಾರ ಮಾಡುತ್ತಿದ್ದಂತೆಯೇ ದೇವೇಂದ್ರನ ಸಾರಥಿಯಾದ ಮಾತಲಿಯನ್ನು ಕುರಿತು ಹೀಗೆಂದನು.
ಮಾತಲಿ, ಸಂಭ್ರಮದಿಂದ ನುಗ್ಗಿ ಬರುತ್ತಿರುವ ಶತ್ರುವಿನ ರಥವನ್ನು ನೋಡು. ಮತ್ತೊಮ್ಮೆ ಅಧಿಕವಾದ ವೇಗದಿಂದ ಅಪ್ರದಕ್ಷಿಣವಾಗಿ ನುಗ್ಗುತ್ತಿರುವುದನ್ನು ನೋಡಿದರೆ ಯುದ್ಧದಲ್ಲಿ ತನ್ನನ್ನು ಕೊಂದುಕೊಳ್ಳುವುದಕ್ಕಿಂತಲೇ ಕೊಂದುಕೊಳ್ಳುವುದಕ್ಕಾಗಿಯೇ ಬರುವಂತಿದೆ. ಅದಕ್ಕಾಗಿಯೇ ಆತನಿಗೆ ಹೀಗೆ ಬುದ್ಧಿ ಉಂಟಾಗಿದೆ. ಆದ ಕಾರಣ ಅಚಾತುರ್ಯ ಮಾಡದೆ ಕುಳಿತು ಶತ್ರುವಿನ ರಥಕ್ಕೆ ಎದುರಾಗಿ ನಡೆಸು. ಎದ್ದು ಬಂದ ಮೇಘವನ್ನು ಗಾಳಿಯು ಧ್ವಂಸ ಮಾಡುವಂತೆ ಇವನನ್ನು ಧ್ವಂಸ ಮಾಡಲು ಬಯಸುವೆನು. ದೈನ್ಯಕ್ಕೆ ಅವಕಾಶ ಕೊಡದೆ ಭಯಬೀಳದೆ ಚಿತ್ತದಲ್ಲೂ ಕಣ್ಣುಗಳಲ್ಲೂ ಏಕಾಗ್ರತೆಯನ್ನಿಟ್ಟು ಕಡಿವಾಣಗಳನ್ನು ಸೂಕ್ತ ರೀತಿಯಲ್ಲಿ ಹಿಡಿದು ರಥವನ್ನು ವೇಗವಾಗಿ ನಡೆಸು. ದೇವೇಂದ್ರನ ರಥವನ್ನು ನಡೆಸುವ ನಿನಗೆ ನಾನು ಹೇಳಿಕೊಡಬಾರದು. ನಾನು ಚಿತ್ತೈಕಾಗ್ರತೆಯಿಂದ ಯುದ್ಧ ಮಾಡುವ ಸಲುವಾಗಿ ನಿನಗೆ ಜ್ಞಾಪಕ ಕೊಡುತ್ತಿದ್ದೇನೆ ಅಷ್ಟೇ, ಬೋಧನೆ ಮಾಡುತ್ತಿಲ್ಲ. ರಾಮನ ಆ ಮಾತಿನಿಂದ ಸಂತುಷ್ಟನಾದ ದೇವಸಾರಥಿಗಳಲ್ಲಿ ಉತ್ತಮನಾದ ಮಾತಲಿಯು ರಥವನ್ನು ನಡೆಸುವ ನಡೆಸುವವನಾದನು. ರಾವಣನ ಮಹಾರಥವನ್ನು ಎಡಕ್ಕೆ ಮಾಡಿ ಚಕ್ರದಿಂದ ಎದ್ದ ಧೂಳಿನಿಂದ ರಾವಣನನ್ನು ಮುಚ್ಚಿಬಿಟ್ಟನು. ಆಗ ರಾವಣನು ಕೋಪಗೊಂಡು ಕೆಂಪೇರಿದ ಕಣ್ಣುಗಳನ್ನು ತಿರುಗಿಸುತ್ತಾ ತನ್ನ ರಥದ ಎದುರಿಗಿದ್ದ ರಾಮನನ್ನು ಬಾಣಗಳಿಂದ ಹೊಡೆದನು. ಆ ಹೊಡೆತದಿಂದ ರೋಷಗೊಂಡ ಮಹಾ ತೇಜಸ್ವಿಯಾದ ರಾಮನು ಮತ್ತಷ್ಟು ಧೈರ್ಯ ತಾಳಿ ಮಹಾವೇಗವುಳ್ಳ ಇಂದ್ರದತ್ತವಾದ ಧನುಸ್ಸನ್ನು, ಸೂರ್ಯಕಿರಣಗಳ ಕಾಂತಿಯುಳ್ಳ ಬಾಣಗಳನ್ನು ತೆಗೆದುಕೊಂಡನು. ಆಗ ಗರ್ವದಿಂದ ಕೂಡಿದ ಸಿಂಹಗಳಂತೆ ಒಬ್ಬರನ್ನೊಬ್ಬರು ಸಂಹರಿಸಲು ಅಪೇಕ್ಷಿಸುತ್ತಾ ಎದುರೆದುರಿಗೆ ಸೇರಿದ್ದ ಅವರಿಬ್ಬರಿಗೂ ಮಹತ್ತರವಾದ ಯುದ್ಧವು ಸಂಭವಿಸಿತು. ಆಗ ಆ ಇಬ್ಬರು ರಥಿಕರಿಗೂ ನಡೆಯುವ ಯುದ್ಧವನ್ನು ನೋಡಲು ರಾವಣನ ವಿನಾಶಕ್ಕಾಗಿ ಆಸೆ ಪಡುತ್ತಿದ್ದ ದೇವತೆಗಳು, ಗಂಧರ್ವರು, ಸಿದ್ಧರು, ಪರಮ ಋಷಿಗಳು ಅಂತರಿಕ್ಷದಲ್ಲಿ ಬಂದು ಸೇರಿದರು. ಆಗ ರಾವಣನ ವಿನಾಶವನ್ನು, ರಾಮನ ಜಯವನ್ನು ಸೂಚಿಸತಕ್ಕ ರೋಮಾಂಚಕಾರಿಗಳಾದ ಭೀಕರ ಉತ್ಪಾತಗಳು ತೋರಿಕೊಂಡು ತೋರಿಕೊಂಡವು. ವರುಣದೇವನು ರಾವಣನ ರಥದ ಮೇಲೆ ರಕ್ತವನ್ನು ಮಳೆಗರೆದನು. ತೀಕ್ಷ್ಣವಾದ ಸುಂಟರ ಗಾಳಿ ಮಂಡಲಾಕಾರವಾಗಿ ಅಪ್ರದಕ್ಷಿಣವಾಗಿ ಸುತ್ತಲಾರಂಭಿಸಿತು. ರಾವಣ ರಥವು ಎಲ್ಲೆಲ್ಲಿಗೆ ಹೋದರೆ ಅಲ್ಲಿ ದೊಡ್ಡದೊಂದು ಹದ್ದುಗಳ ಗುಂಪು ಅಂತರಿಕ್ಷದಲ್ಲಿ ಸುತ್ತುತ್ತಾ ಓಡಿ ಬರುತ್ತಿತ್ತು. ಕೆಂಪು ಪಾರಿವಾಳ ಕೆಂಪು ದಾಸವಾಳದ ಹೂಕಾಂತಿಯುಳ್ಳ ಸಂಧ್ಯೆಯು ಲಂಕೆಯನ್ನು ಹಗಲಿನಲ್ಲಿಯೂ ಆವರಿಸಿತು. ಭೂಮಿಯು ಹಗಲಿನಲ್ಲಿಯೇ ದೀಪಗಳನ್ನು ಹೊತ್ತಿಸುವಂತೆ ಹೊತ್ತಿಸಿದಂತೆ ಕಾಣುತ್ತಿತ್ತು. ದೊಡ್ಡ ಉಲ್ಕೆಗಳು ಸಿಡಿಲಿನಂತೆ ಅಧಿಕವಾದ ಶಬ್ದದಿಂದ ಧರೆಗಿಳಿದವು. ಆ ಅಪಶಕುನಗಳು ರಾವಣನಿಗೆ ಹಿತವಲ್ಲವುಗಳಾಗಿ ರಾಕ್ಷಸರಿಗೆ ಸಂಕಟಪಡಿಸಿದವು. ರಾವಣನು ಎಲ್ಲಿದ್ದರೆ ಅಲ್ಲಿ ಭೂಮಿ ನಡುಗಲಾರಂಭಿಸಿತು. ಹೊಡೆಯಲು ಕೈ ಎತ್ತಿದ ರಾಕ್ಷಸರ ತೋಳುಗಳನ್ನು ಯಾರೋ ಹಿಡಿದಂತೆ ಆಗುತ್ತಿತ್ತು. ಪರ್ವತದ ಮೂಲಿಕೆಗಳಂತೆ ರಾವಣನ ತೊಡೆಯ ಮೇಲೆ ಸೂರ್ಯಕಿರಣಗಳು ಕೆಂಪು, ಹಳದಿ, ಬಿಳುಪು, ಅಚ್ಚ ಬಿಳುಪು ಬಣ್ಣಗಳಿಂದ ಬಿದ್ದಿರುವುದು ಕಾಣಬರುತ್ತಿತ್ತು.
ನರಿಗಳು ಆತನ ಕೋಪಗೊಂಡ ಮುಖವನ್ನು ನೋಡುತ್ತಾ ತಮ್ಮ ಬಾಯಿಗಳಿಂದ ಅಗ್ನಿಯನ್ನು ಕಾರುತ್ತಾ ಅಮಂಗಳಕರವಾಗಿ ಕೂಗುತ್ತಿದ್ದವು. ಅವನ್ನು ಹದ್ದುಗಳು ಬೆನ್ನಟ್ಟಿ ಬರುತ್ತಿದ್ದವು. ಆ ರಾಕ್ಷಸ ರಾಜನಿಗೆ ವಿರುದ್ಧವಾಗಿ ಧೂಳನ್ನೆರಚಿ ಆತನಿಗೆ ದೃಷ್ಟಿಮಾಂದ್ಯವನ್ನು ಮಾಡುತ್ತಾ ಗಾಳಿಯು ಬೀಸುತ್ತಿತ್ತು. ಆತನ ಸೈನ್ಯದ ಎಲ್ಲ ಕಡೆಗಳಲ್ಲೂ ಬರಸಿಡಿಲುಗಳು ಭಯಂಕರವಾಗಿ ಸಹಿಸಲಾಗದ ಧ್ವನಿಯೊಡನೆ ಮೇಘದ ಧ್ವನಿಯಿಲ್ಲದೆ ಬಿದ್ದವು. ದಿಕ್ಕು ಉಪದಿಕ್ಕುಗಳೆಲ್ಲವೂ ಅಂಧಕಾರದಿಂದ ಆವರಿಸಿ ಹೋದವು. ಅಧಿಕವಾದ ಧೂಳಿನ ಮಳೆಯಿಂದ ಅಂತರಿಕ್ಷವು ನೋಡಲಾಗದುದಂತಾಯಿತು. ತಾರಿಕಗಳೆಂಬ ಗಿಳಿಯ ಜಾತಿಯ ಪಕ್ಷಿಗಳು ಆ ರಥದ ಕಡೆಗೆ ಭಯಂಕರವಾಗಿ ಜಗಳವಾಡುತ್ತಾ ಭೀಕರ ಧ್ವನಿಯಿಂದ ನೂರು ಗಟ್ಟಲೆಯಾಗಿ ಬಿದ್ದವು. ಆತನ ಕುದುರೆಗಳ ಸೊಂಟದಿಂದ ಕಿಡಿಗಳು, ಕಣ್ಣುಗಳಿಂದ ನೀರು ಎಡಬಿಡದೆ ಬರುತ್ತಿದ್ದವು. ಅವು ಬೆಂಕಿಯನ್ನು ನೀರನ್ನು ಒಂದೇ ಪ್ರಮಾಣದಿಂದ ಬಿಡುತ್ತಿದ್ದವು. ಈ ಪ್ರಕಾರ ರಾವಣನ ವಿನಾಶಕ್ಕಾಗಿ ಭಯಂಕರವಾದ ಕ್ರೂರ ಉತ್ಪಾತಗಳು ಎಲ್ಲ ಕಡೆಗಳಲ್ಲಿಯೂ ಬಹಳವಾಗಿ ಕಾಣಬಂದವು. ರಾಮನಿಗೂ ಸಹ ಸೌಮ್ಯವೂ ಶುಭಕರವೂ ಜಯಸೂಚಕವೂ ಆದ ಶಕುನಗಳು ಎಲ್ಲ ಕಡೆಗಳಲ್ಲಿಯೂ ಕಾಣಿಸಿಕೊಂಡವು. ತನ್ನ ವಿಜಯಕ್ಕಾಗಿ ಸೌಮ್ಯವಾದ ಶಕುನಗಳು ಉಂಟಾದುದನ್ನು ನೋಡಿ ರಾಮನು ಬಹಳ ಸಂತೋಷಗೊಂಡು ರಾವಣನು ಹತನಾದನೆಂದೇ ತಿಳಿದನು. ಆಗ ಶಕುನಶಾಸ್ತ್ರವನ್ನು ಚೆನ್ನಾಗಿ ಬಲ್ಲವನಾದ ರಾಮನು ರಣಾಂಗಣದಲ್ಲಿ ತನ್ನ ಶರೀರದೊಳಗೆ ಉಂಟಾದ ಶಕುನಗಳನ್ನು ಕಂಡು ಹರ್ಷವನ್ನು, ಅಧಿಕವಾದ ನೆಮ್ಮದಿಯನ್ನು ತಾಳಿ ಯುದ್ಧದಲ್ಲಿ ಮತ್ತಷ್ಟು ಸಾಮರ್ಥ್ಯವನ್ನು ತೋರಲಾರಂಭಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಎಂಟನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.